ಬಿಟ್ಟೆ ಬಿಡ್ತೀವಿ ನಾವು. ಹೌದ್ರಿ? ಹಾ, ಓಕೆ.
ಹಾ, ಖಾಲಿ ಹುಲಿ.
ಯಾಕಂದ್ರ ನಮ್ಮ ಜಾತ್ರೆ ಚಂದ ಆಗಬೇಕಾಗ್ಯದ, ಜನ ಹೇಳ್ಬಾರ್ದು ಅಟ್ಟೆ, ಹೌದಿಲ್ರಿ?
ಹೌದು.
ಹಾ
ಮಿನಿಟ್ ಹೇಳಾಕ ತಗೋ, ಹತ್ತು ಮಿನಿಟ್ ಏನ್ ಮಾಡು, ಒಂದು ಜನಪದ ಉಗಿ. ಇವ್ರು ಕುಂಡಂಗ ಒಂದು ಜನಪದ ಉಗಿ. ನಿನಗೇನು ಬೇಡಂಗಿಲ್ಲ, ನಿಮಗೂ ಬೇಡ ಅನ್ನಂಗಿಲ್ಲ. ಅಮೋಕ್ಷದ ಮಾರ್ಗತಿ, ಮಾಳಿಂಗರಾಯರ ಮಾಳಗತ್ತಿ, ಇದಕ್ಕೇನೈತಿ, ನೀನಾ ಜನಪದ ಉಗಿದಾಗ ಸಟ್ ಬಡ್ದು ಉಗಿ. ಅದಕ್ಕೆ ನಾ ಬೇಡ ಅಂದಿಲ್ಲ. ಇವ ಹೋದ್ಲ, ಅವನ ಮಾತನ್ನು ಕೇಳಬೇಡ, ನನ್ನ ಮಾತನ್ನು ಕೇಳಬೇಡ.
ಹೌದು.
ಈಗ ನಮ್ಮ ಗುರುಗಳದಾರ, ಯಾವ ನಮ್ಮ ಗುರುಗಳದಾರ, ಅವ್ರಿಗೂ ನಾ ಹೇಳಲ್ಲ. ಯಾವ ನಮ್ಮ ಗುರುಗಳದಾರ ಅವ್ರಿಗೂ ಒಂದಿಲ್ಲ.
ಹಾ ಕರೆ ನಮಗೂ ಅವ್ರ ನಮಸ್ಕಾರ ಅದ್ರಿ.
ನಾ ಹೇಳೋದು ಕೇಳು. ಹತ್ತು ಮಿನಿಟ್ ಅದನ್ನ ಮಾಡು, ಹತ್ತು ಮಿನಿಟ್ ಅದನ್ನ ಮಾಡು, ಐದು ಮಿನಿಟ್ ಅದನ್ನ ಮಾಡು. ನೀವು ಒಟ್ಟು ಮೂವತ್ತು ನಿಮಿಷ ಟೈಮಿಂಗ್.
ಐದು ನಿಮಿಷ
ನೀನು ಮೂವತ್ತು ಮಿನಿಟ್ ಮಾಡು, ನೀನು ಮೂವತ್ತು ಮಿನಿಟ್ ಮಾಡು. ನೋಡು, ಹೊತ್ತಿರೋದು ಏನೈತಿ, ಆರು ತಾಸು ಅಟ್ಟೈತಿ.
ಒಟ್ಟು ಜಾನಪದ ಜಾನಪದ ಹಾಡ್ಬೇಕ್ರಿ,
ಆರು ತಾಸು ಟೈಮಿಂಗ್ ನಿಮ್ಗೆ ಏನು ಮಾಡ್ತೀರಿ ಮಾಡ್ಕೊರಿ.
ಜಾನಪದ ಹಾಡೋಣ್ರಿ. ಇಲ್ಲ, ನೀವು ಅದನ್ನ ಮೊದಲು ಹೇಳ್ರಿ, ನೀವು ಜಾನಪದ ಹಾಡೋಣ್ರಿ, ಜಾನಪದ ಹಾಡೋಣ್ರಿ.
ಹಾ, ಆ.
ಕೊಡ ಬಿಡೋಣ. ನೋಡು, ಜಾನಪದ ಹಾಡೋದು ಎಲ್ಲಾರು ಯೂಟ್ಯೂಬ್ನಾಗ ಕೇಳಿರಿ.
ಹೌದು.
ಪರಿಸ್ಥಿತಿ ಏನೇ ನಡೆದದ, ನಮ್ಮ ಹಾಲು ಮತ್ತು ಸಂಸ್ಕೃತಿ ಕೆಡ್ಲಿಕ್ಕತ್ತದ ತಿಳ್ಕೊಂಡ ನೀವು ಹಾಡು ಅಂದ್ರಪ್ಪ ಅಂದ್ರೆ ನಮ್ದೇನು ಪ- ಅಭ್ಯಂತರ ಇಲ್ಲ.
ಹೌದು.
ಅದಕ್ಕೆ ಮುಂದಕ್ಕೆ ನಾವು ಯಾರು ನಮಗೆ ತಂಟೆ ತಕರಾರು ಮಾಡ, ಅದಕ್ಕೆ ನೀವು ರೆಡಿಯಾಗಿ ಹಿಂದೆ ಬರ್ಬೇಕು ನಮಗ ಅಟ್ಟೆ.
ಹಾ,
ಈಗ ಏನು ಮಾಡ್ರಿ, ಅಮೋಕ್ಷದ್ನ ಎರಡು ಮಾರ್ಗ ಹಾಡಲ್ರಿ, ಅದ್ರ ಮೇಲೆ ಮಾಡ್ಕೊರಿ ನೀವು.
ಇದು ಕೆ ಕೆ ಹಂಚನಾಳ ಗ್ರಾಮದ ಹಿರಿಯರು ಹಿಂದೆ ಬರಬೇಕು. ಹಾ, ಅದೇನೆ ನಾವು ಜಾನಪದ ಹಾಡಂದ್ರೆ ಹಾಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಆ ನಮಗೆ ಯಾರ ಏನಾರ ತಂಟೆ ತಕರಾರು ಯಾರ ಮಾಡಿರಪ್ಪ ಅಂದ್ರ ಜಾನಪದ ಯಾಕೆ ಹಾಡಿರ್ತಿ, ಕೆಲವೊಂದು ಈಗ ಗು- ಈಗಾಗಲೇ ಸಂಘ ಮಾಡಿ ಕೆಲವೊಂದು ಇದನ್ನ ಮಾಡ್ಲಿಕ್ಕತ್ತಾರ.
ಇಲ್ಲಿ ಬರೋದ್ರಿ.
ಅವಾಗ ನಿಮ್ಮನ್ನ ಫೋನ್ ಹಚ್ತೀನಿ, ಅವಾಗ ನೀವು ಬರ್ಬೇಕಷ್ಟೇ. ನಾವ ಹಾಡಂದಿವಿ ಅಂತ ಹೇಳಾಕ
ಯವನ ಹೇಳ್ದನು
ಹಲೋ,
ಬಿಡ ಕಾಕ, ಟೈಮ್ ಪಾಸ್ ಮಾಡ್ಬಿಡ್ಬಿಡು, ಜಾತ್ರೆ ಚಂದ ಆಗ್ಬೇಕಾಗಿದೆ.
ಎರಡು ಮಿನಿಟ್.
ಬಿಡ್ರಿ.
ಯಲ್ಲಪ್ಪ ಕಾಕ ಪೊಲೀಸ್ಗಳು ಇವರ ದಂಡಾಪುರ ಇವ್ ಕಲ್ಲಾಪ್ರಿ ಕಲ್ಲಪ್ಪ ಕಾಕ ಪೊಲೀಸ್ಗಳು ದ ಸಾಕಿನ ದಂಡಾಪುರ ಇವರಾರು ಕೂಡ ಅಲ್ಪಕಲೆಯನ್ನು ಕಂಡು ಆಶೀರ್ವಾದ ರೂಪವಾಗಿ ಹನ್ನೊಂದು ರೂಪಾಯಿ ಕಲಾಕಾನಿ ಕೊಟ್ಟಿದ್ದಾರೆ. ಮುತ್ಯ ಮೋಕ್ಷದೇಶ್ವರ ಸಕಲ ಸಿರ್ ಸಂಪತ್ತು.